ನೀರು ಆಹಾರ ರೂಪದಲ್ಲಿ ಬರಬೇಕು. ಸ್ವಲ್ಪ ಹಣ್ಣುಗಳು, ಹಸಿ ತರಕಾರಿಗಳು, ಸ್ಟೀಮ್ಡ್ ವೆಜಿಟೇಬಲ್ಸ್, ರಸಮ್ಮು, ಮಜ್ಜಿಗೆ, ಈ ತರದ ಆಹಾರ ತಗೊಂಡಾಗ ಸ್ವಲ್ಪ ಕಿಡ್ನಿಗೆ ಲೋಡ್ ಕಮ್ಮಿ ಆಗುತ್ತೆ. ಆದಷ್ಟು ಡ್ರೈ ಫುಡ್ಸ್ನ ಅವಾಯ್ಡ್ ಮಾಡಿ. ಚಿತ್ರಾನ್ನ, ಪುಳಿಯೋಗರೆ, ಪಲಾವು, ಬಿರಿಯಾನಿ ಅಪರೂಪಕ್ಕಿರ್ಬೇಕು. ತಿಂಗಳಿಗೆ ಒಂದ್ಸರಿ, ಎರಡ್ ಸರಿ. ನಿಮ್ಮ ತಾತನವ್ರು ಯಾರು ಅನ್ನ ಊಟ ಮಾಡಿಲ್ಲ ಗೊತ್ತಾ? ನಿಮ್ಮ ಮುತ್ತಾತನವ್ರು ಎಲ್ಲರೂ ಅಂಬ್ಲಿ ಕುಡಿದು ಬದುಕಿರೋರು. ಅಂಬ್ಲಿನಲ್ಲಿ ಅತಿ ಹೆಚ್ಚು ದ್ರವಾಂಶ ಇರುತ್ತೆ. ಮಿಕ್ಸಿ ಆಡೋದಕ್ಕೂ ಹೆಲ್ಪ್ ಆಗುತ್ತೆ, ಜಾಡಿಗೆ ಸೋಸೋದಕ್ಕೂ ಹೆಲ್ಪ್ ಆಗುತ್ತೆ. ಒಂದು ಒಳ್ಳೆ ನಿದ್ದೆ ಮಾಡಿ ಬೆಳಿಗ್ಗೆ ಎದ್ದಾಗ ದೇಹದ ನರನಾಡಿಗಳು, ಮಾಂಸಖಂಡಗಳು ಉತ್ಸಾಹವಾಗಿರ್ತವೆ, ಎನರ್ಜೆಟಿಕ್ ಆಗಿರ್ತವೆ. ಅದನ್ನ ನೀವು ಅದೇ ಶೂನ್ಯನ ಆರ್ಗನ್ ಲೆವೆಲ್ ಅಲ್ಲಿ ಕೊಡ್ಬೋದು ಈ ಬ್ಲ್ಯಾಕ್ ಕಲರ್ ಇಂದ. ಮರದ ಬೇರೆ ಹೆಂಗೆ ಭೂಮಿ ಒಳಗಡೆ ಕತ್ಲಲ್ಲಿರುತ್ತೋ ಆ ತರ ಕತ್ಲನ್ನ ನೀವು ಕಿಡ್ನಿ ಕೊಡ್ಬೋದು. ಹೇಗೆ? ಈ ದೇಹದ ರಿಫ್ಲೆಕ್ಸ್ ಆದ್ಮೇಲೆ ಕಿಡ್ನಿ ರಿಫ್ಲೆಕ್ಸ್ ಅಲ್ವಾ ಇದು. ಇಲ್ಲಿ ಎರಡಕ್ಕೂ, ಇದು ರೈಟ್ ಕಿಡ್ನಿ, ಇದು ಲೆಫ್ಟ್ ಕಿಡ್ನಿ, ಎರಡಕ್ಕೂ ನೀವು ಬ್ಲ್ಯಾಕ್ ಅಲ್ಲಿ ಝೀರೋ ಬರೀರಿ. ನೋಡಿ, ಇವೆರಡು ಹಿಂಗೆ ಮೇಲಕ್ಕೆ ಹೋದ್ರೆ ಇವೆರಡು ಕುಣಿ ತರ ಬರುತ್ತೆ ಇಲ್ಲಿ. Just write it zero. ನೀವು ಮಾಡೋದೇನಿಲ್ಲ ಇಲ್ಲಿ. ಎಷ್ಟು ದಿವಸ? ಒಂದು ವಾರ. ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ಬೇಕಲ್ವಾ? ಕೆಲವರಿಗೆ ಎರಡು ಮೂರು ದಿನಕ್ಕೆ ಡಿಫ್ರೆನ್ಸ್ ಗೊತ್ತಾಗುತ್ತೆ, ಇನ್ನು ಕೆಲವರಿಗೆ ಅದು ಒಂದು ವಾರ ಎರಡು ವಾರನೂ ಟೈಮ್ ತಗೊಳುತ್ತೆ. ಇವತ್ತು Basava Academy ಜಸ್ಟ್ ಚಾನಲ್ ನೋಡಿದವರೇ ಹೀಲರ್ ಆಗ್ಬಿಟ್ಟಿದ್ದಾರೆ, ಅದು ನನ್ ಖುಷಿ. ಸೊ ನಿಮ್ ಚಾನಲ್ ಎಲ್ಲ ನೋಡ್ತಾ ಇದೀವಿ, ಅಲ್ಲಿ ಬಂದಿರೋದೆಲ್ಲ ಪ್ರಾಕ್ಟೀಸ್ ಮಾಡಿ ಬೇರೆಯವ್ರಿಗೂ ಹೇಳ್ತಾ ಇದೀವಿ ನಾವು ಅಂತೇಳಿ. ಸೊ ತುಂಬಾ ಖುಷಿ ಆಗ್ತಿದೆ, ನಿಮ್ಮ ಕಲಿಕೆ ಹೀಗೆ ಸಾಗ್ಲಿ. But one thing you remember about the kidney, ನೀವು ಎಂಟೈರ್ ಬಸವ ಅಕಾಡೆಮಿನಲ್ಲಿ ಏನೆಲ್ಲ ಕಲಿತೀರಾ, colortherapy, color numerology, so ಎಲ್ಲವುದು it is related to natural energy. ನೀವು ಯಾವುದೇ ಒಂದು ಆರ್ಗನ್ ವಾಸಿ ಮಾಡಬೇಕು ಅಂತಂದ್ರೆ you should correlate. ಅದನ್ನ ನೀವು ನೇಚರ್ ಜೊತೆ ಕೋರಿಲೇಟ್ ಮಾಡ್ಬೇಕು. ಹೇಗ್ ಕೋರಿಲೇಟ್ ಮಾಡೋದು? ಓಕೆ, ಕಿಡ್ನಿ ಏನ್ ಕೆಲಸ ಮಾಡುತ್ತೆ? ಎನಿಬಡಿ? ಕಿಡ್ನಿ ಏನ್ ಕೆಲಸ ಮಾಡುತ್ತೆ? ನಿಮ್ಮ ದೇಹಕ್ಕೆ ನೀರನ್ನು ಒದಗಿಸುತ್ತೆ. ವಾಟರ್ ಮೆಟಾಬಾಲಿಸಮ್, ಪ್ಯೂರಿಫಿಕೇಶನ್, ಬ್ಲಡ್ ಅಲ್ಲಿನ ಬ್ಲಡ್ ಅನ್ನ ಪ್ಯೂರಿಫೈ ಮಾಡಿ ಆ ದ್ರವನ ದೇಹಕ್ಕೆ ಕೊಡುತ್ತೆ. ಅದು ಹೆಚ್ಚು ಕೆಲಸ ಮಾಡಿದ್ರು ಕಷ್ಟ. ನೀರಿನ ಅಂಶ ಜಾಸ್ತಿ ಆಚೆ ಹೋಯ್ತು ಅನ್ಕೊಳ್ಳಿ, ಒಣಗೋಗ್ಬಿಡ್ತೀರ. ಕಡಿಮೆ ಕೆಲಸ ಮಾಡಿದ್ರು ಕಷ್ಟ. ಏನಾಗುತ್ತೆ ಕಡಿಮೆ ಕೆಲಸ ಮಾಡಿದ್ರೆ? ದೇಹದೊಳಗಡೆ ನೀರು ಉಳ್ಕೊಂಡು ಕೈ ಕಾಲು ಊತ ಬರುತ್ತೆ, ಲಂಗ್ಸ್ ಅಲ್ಲಿ ನೀರ್ ತುಂಬ್ಕೊಳುತ್ತೆ, ಉಸಿರಾಟ ಆಡಕ್ ಕಷ್ಟ ಆಗುತ್ತೆ. ಹಾಗಾಗಿ ಇದು ಎರಡೂ ಆಗ್ಬಾರ್ದು, ಹೆಚ್ಚುನೂ ಆಗ್ಬಾರ್ದು, ಕಡಿಮೆನೂ ಆಗ್ಬಾರ್ದು. ಸೊ ಆಗ್ಬಾರ್ದು ಅಂದ್ರೆ ವಾಟರ್ ಮೆಟಾಬಾಲಿಸಮ್ ಮಾಡ್ತಕ್ಕಂತ ಕಿಡ್ನಿ ಬೇರೆ ಅಲ್ಲ. ಒಂದು ನೇಚರ್ ತಗೊಂಡಾಗ ಒಂದು ಮರ, ಮರದಲ್ಲಿ ನೀರ್ ಕೊಡೋದು ಯಾವ್ದು? ಬೇರು. ಬೇರಿಗೆ ಏನೇನ್ ಗುಣ ಇರುತ್ತೋ ಸೇಮ್ ಕಿಡ್ನಿಗಿರುತ್ತೆ. ಒಂದು ಗಿಡನ ಕಿತ್ತಿ ಆ ಬೇರನ್ನ ಹಿಡ್ಕೋಬೇಕು ನೀವು. ಹೇಗಿರುತ್ತೆ ಗೊತ್ತಾ? ಹೇಳೋದಲ್ಲಿ ನಾಳೆ ಬೆಳಿಗ್ಗೆ ಎದ್ದು ನಿಮ್ ಮನೆ ಹತ್ರ ಒಂದು ಗಿಡ ಕಿತ್ತಿ ಆ ಬೇರೆ ನಿಂಗೆ ಹಿಡ್ಕೊಳ್ಳಿ, ಅದು ತಣ್ಣಗಿರುತ್ತೆ.
ಪ್ಲಸ್ ಆ ಬೇರೆ ಎಲ್ಲಿರುತ್ತೆ ಅಂದ್ರೆ ಭೂಮಿ ಮೇಲ್ಗಡೆ ಇರುತ್ತಾ? ಇರಲ್ಲ ಅಲ್ವಾ? ಭೂಮಿ ಒಳಗಡೆ ಇರುತ್ತೆ. ಸೊ ಆ ಎರಡು ಎನರ್ಜಿನ ನೀವು ಕಲರ್ ನಿಂದ ಕೊಡ್ಬೋದು. ಇವತ್ತು ಪ್ರೋಟೀನ್ ಯೂರಿಯಾ ಆಗ್ತಿದೆ, ಯೂರಿಕ್ ಆಸಿಡ್ ಆಗ್ತಾ ಇದೆ, ಕಿಡ್ನಿ ಶ್ರಿಂಕ್ ಆಗ್ತಿದೆ, ಇದೆಲ್ಲದನ್ನು ನೀವು ಕಲರ್ ನ್ಯೂಮರಾಲಜಿನಲ್ಲಿ ಬ್ಯಾಲೆನ್ಸ್ ಮಾಡ್ಬೋದು. ಫಸ್ಟ್ ನಿಮ್ಮ ಬೇರೆ ಹೇಗಿರ್ಬೇಕಂದ್ರೆ ಕತ್ಲಲ್ಲಿರ್ಬೇಕು, ಶೂನ್ಯ. ಸೊ ಶೂನ್ಯ ಅಂದ್ರೆ ಯಾವ ಕಲರು? ಬ್ಲ್ಯಾಕ್. ನೀವು ಕಸ ಕಡ್ಡಿ ಎಲ್ಲ ತಿಂದು ಅದು ಸರಿಯಾಗಿ ಜೀರ್ಣ ಆಗದೆ ಕಿಡ್ನಿಗೆ ಲೋಡ್ ಮಾಡ್ತಾ ಇದೆ. ಒಂದು ಸಿಂಪಲ್ ಎಕ್ಸಾಂಪಲ್, ಯಾವ್ದಾದ್ರು ಒಂದೆರಡು ಫ್ರೂಟ್ಸ್ ತಗೊಳ್ಳಿ, ಆ್ಯಪಲ್ಲು, ಮ್ಯಾಂಗೋನೋ, ಮೂಸಂಬಿನೋ, ಇಲ್ಲ ಸಪೋಟ, ಮಿಕ್ಸಿಗೆ ಹಾಕಿ. ಅದಕ್ಕೆ ನೀರು ಹಾಕಿಲ್ಲ ಅನ್ಕೊಳ್ಳಿ, ಜಾಸ್ತಿ ಮಿಕ್ಸಿ ಆಡ್ಸಿಲ್ಲ, ಜಸ್ಟ್ ಒಂದ್ಸತಿ ಹಿಂಗೆ ಅಂದು ಬಿಟ್ರಿ, ಅವಾಗ ಅದು ಜಾಡ್ರಿಗೆ ಹಾಕ್ತೀರಾ, ಸೋರುತ್ತಾ? ಸೋರಲ್ಲ. ಏನ್ ಮಾಡ್ತೀರಾ? ಪಟ ಪಟ ಬಡಿತೀರಾ, ಕುಟ್ಟುತ್ತೀರಾ, ಅವಾಗ ಅದು ಇಳಿತೈತೆ. ಬಡ್ದು ಬಡ್ದು ಕುಟ್ಟಿ ಕುಟ್ಟಿ ಮುಂದೊಂದ್ ದಿವ್ಸ ಏನಾಗ್ತೈತೆ, ಅದು ಅರ್ಧ ಹೋಗ್ತೈತೆ. ಮತ್ತೆ ಇನ್ನೊಂದು ಫಿಲ್ಟರ್ ತಗೊಂಬರ್ತೀರಾ ನೀವು. ಇದಕ್ಕೇನು ಇದನ್ನ ಕಿಡ್ನಿ ಮತ್ತೆ ಸ್ಟಮಕ್ನ ಅರ್ಥ ಮಾಡ್ಕೊಳೋದಕ್ಕೆ ಬಾಡಿನ ಕುಯ್ದೆ ನೋಡ್ಬೇಕಂತೇನಿಲ್ಲ, ಸಾಮಾನ್ಯ ಜ್ಞಾನ. ಇವತ್ತು ನಿಮ್ಮ ಹೊಟ್ಟೆಗೆ ನೀವು ಕಸ ಕೊಡ್ತಾ ಇದ್ದೀರಾ. ಕಸ ಇನ್ the sense, ನಿಮ್ಮ ಹೊಟ್ಟೆ ಎಷ್ಟೇ ಕಷ್ಟಪಟ್ಟರು ಅದು ಜೀರ್ಣ ಆಗ್ಬಾರ್ದು ಅಂತ ಆಹಾರ ಕೊಡ್ತಾ ಇದ್ದೀರಾ. ಹೈಬ್ರಿಡ್ ಜೆನೆಟಿಕಲಿ ಮಾಡಿಫೈಡ್ ಆಹಾರ ಕೊಟ್ಟಾಗ ತುಂಬಾ ಜಿಡ್ಡಿನಿಂದ ಕೂಡಿರೋದು, ತುಂಬಾ ಕೆಮಿಕಲ್ಸ್ ಇರೋದು, antibiotics, pain killers, okay, packet ಅಲ್ಲಿ ಇರೋದು. ಅವನು ಯಾವಾಗೋ ಚಿಪ್ಸ್ ಮಾಡಿರ್ತಾನೆ ಆರು ತಿಂಗಳು ವರ್ಷದ ಕೆಳಗಡೆ, ಅವ್ ಕಲರ್ ಕಲರ್ ಬಣ್ಣ ಬಣ್ಣ ಜೈ ಛೋಟಾ ಭೀಮ್ ನೋಡತ್ತಡ ನಮ್ಮ ಮಕ್ಕಳು ಬೇಕು ಬೇಕು ಅಂತ. ನೀವ್ ಅನ್ಕೊಂತೀರ ಒಂದ್ಸತಿ ತಿಂದ್ರೆ ಏನಾಗ್ತೈತೆ ತಿನ್ನು ಅಂತ ಕೊಡಿಸ್ತೀರ. ಅವ್ರ ಮಕ್ಕಳು ಪದೇ ಪದೇ ಅದನ್ನ ಕೇಳಬೇಕು ಅಂತ ಆ ಚಿಪ್ಸಿಗೆ ಒಂದು ಕೆಮಿಕಲ್ ಆ್ಯಡ್ ಮಾಡ್ತಾರೆ, ಕ್ರಮ್ ಅಂತ ಟೇಸ್ಟ್ ಬರುತ್ತಲ್ಲ. ನಿಮ್ ಮನೇಲಿ ಮಾಡಿದ್ರೆ ಅದಕ್ಕೆ ಆ ಸೌಂಡ್ ಬರಲ್ಲ, ಅವು ಅಂಗಡಿಯಲ್ಲಿಂದ ತಂದ್ರೇನೆ ಬರೋದು ಆ ಸೌಂಡ್, ಯಾಕಂದ್ರೆ ಅದಕ್ಕೊಂದು ಕೆಮಿಕಲ್ ಮಿಕ್ಸ್ ಮಾಡಿರ್ತಾರೆ. ಸೊ ನಾನು ಆಯುರ್ವೇದ ಓದ್ಬೇಕಾದ್ರೆ ಆಯುರ್ವೇದದಲ್ಲಿ ಏನು ಓದಿದೆ ಅಂದ್ರೆ, ನಿಮ್ಮ ಹಾಲು ವೀರ್ಯ ವೃದ್ಧಿ ಮಾಡುತ್ತೆ, ಶುಕ್ರ ವೃದ್ಧಿ ಮಾಡುತ್ತೆ ಅಂತ. ಬಟ್ ಅದೇ ಜರ್ಸಿ ಹಸು ಹಾಲು ಕುಡಿದ್ರೆ ನಿಮ್ ಶ್ರಮಕ್ಕೂ ಗೊತ್ತಾ. ಯಾಕಾಗಿ ಹೇಳ್ತಾ ಇದೀನಿ ಅಂದ್ರೆ, ಎಲ್ಲಾ ಡಾಕ್ಟರ್ಸ್ ಹೀಲರ್ಸ್ ಕಿಡ್ನಿನ ವಾಸಿ ಮಾಡ್ಬೇಕು ಅಂತಂದ್ರೆ ಕಿಡ್ನಿ ಟ್ರೀಟ್ಮೆಂಟ್ ಕೊಡ್ತಾರೆ. ಹೇಗೆ ಅಂದ್ರೆ ಏನಾಗಿ ಆ ಜಾಲರಿಯಲ್ಲಿ ಸರಿಗ್ ಸೋಸ್ತಾ ಇಲ್ಲ ಅದು, ನೀವು ಜಾಲರಿನ ಬಡಿಯಕ್ ನೋಡ್ತೀರ ಅಲ್ಲ, ಮಿಕ್ಸಿಗೆ ಸ್ವಲ್ಪ ನೀರ್ ಹಾಕ್ರಿ. ಹಣ್ಣಿಗೆ ಬರೀ ಹಣ್ಣು ಹಾಕಿದ್ರೆ ಅದ್ ಸರಿಗೆ ಮಿಕ್ಸಿ ಆಗಲ್ಲ, ಚೂರು ಒಂದಿಷ್ಟು ನೀರ್ ಹಾಕಿ ಸ್ವಲ್ಪ ಜಾಸ್ತಿ ಆಡ್ಸಿ ಮಿಕ್ಸಿನ, ಅವಾಗ ಸರ್ರಾಗವಾಗಿ ಇಳಿತೈತೆ. ಓ, ನೀರಂದ್ರೆ ನಾನೇ ನೀರ್ ಕುಡಿದ್ಬಿಡ್ತೀನಿ ಅಂತೀರಾ? ಆ ನೀರ್ ಕಿಡ್ನಿ ತಗೊಳಲ್ಲ. ನೀರು ಆಹಾರ ರೂಪದಲ್ಲಿ ಬರ್ಬೇಕು. ಸ್ವಲ್ಪ ಹಣ್ಣುಗಳು, ಹಸಿ ತರಕಾರಿಗಳು, ಸ್ಟೀಮ್ಡ್ ವೆಜಿಟೇಬಲ್ಸ್, ರಸಮ್ಮು, ಮಜ್ಜಿಗೆ, ಈ ತರದ ಆಹಾರ ತಗೊಂಡಾಗ ಸ್ವಲ್ಪ ಕಿಡ್ನಿಗೆ ಲೋಡ್ ಕಮ್ಮಿ ಆಗುತ್ತೆ. ಆದಷ್ಟು ಡ್ರೈ ಫುಡ್ಸ್ನ ಅವಾಯ್ಡ್ ಮಾಡಿ. ಚಿತ್ರಾನ್ನ, ಪುಳಿಯೋಗರೆ, ಪಲಾವು, ಬಿರಿಯಾನಿ ಅಪರೂಪಕ್ಕಿರ್ಬೇಕು. ತಿಂಗಳಿಗೆ ಒಂದ್ಸರಿ ಎರಡ್ ಸರಿ. ನಿಮ್ಮ ತಾತನವ್ರು ಯಾರು ಅನ್ನ ಊಟ ಮಾಡಿಲ್ಲ ಗೊತ್ತಾ? ನಿಮ್ಮ ಮುತ್ತಾತನವ್ರು ಎಲ್ಲರೂ ಅಂಬ್ಲಿ ಕುಡಿದು ಬದುಕಿರೋರು ಅವರು. ಅಂಬ್ಲಿನಲ್ಲಿ ಅತಿ ಹೆಚ್ಚು ದ್ರವಾಂಶ ಇರುತ್ತೆ. ಮಿಕ್ಸಿ ಆಡೋದಕ್ಕೂ ಹೆಲ್ಪ್ ಆಗುತ್ತೆ, ಜಾಡಿಗೆ ಸೋಸೋದಕ್ಕೂ ಹೆಲ್ಪ್ ಆಗುತ್ತೆ. ಸೊ ಹೀಗಾಗಿ ನೀವು ತಿಂದಿರ್ತಕ್ಕಂಥ ಆಹಾರ ಸರಿಯಾಗಿ ಜೀರ್ಣ ಆಗದೇ ಇರೋದೇ ಮೊದಲನೇ ಕಾರಣ. ಸೊ ಹಾಗಾಗಿ ನಿಮ್ಮ ಹೊಟ್ಟೆ ಇರ್ಬೋದು, ಮತ್ತೆ ನಿಮ್ಮ ಕಿಡ್ನಿ ಇರ್ಬೋದು, ಇಲ್ಲ ನಿಮ್ಮ ಲಿವರ್ ಇರ್ಬೋದು. ಈ ಮೂರು ಆರ್ಗನ್, ಹೊಟ್ಟೆ ಜೀರ್ಣ ಮಾಡೋದು, ಲಿವರ್ ಕೆಮಿಕಲ್ ಪ್ರೋಸೆಸ್ ಮಾಡೋದು, ಕಿಡ್ನಿ ಫಿಲ್ಟರ್ ಮಾಡೋದು, ಮತ್ತೆ ರೆಜುನೇಷನ್ ಮಾಡೋದು. ಇದು ಆಗಬೇಕು ಅಂದ್ರೆ ಅಟ್ಲೀಸ್ಟ್ ಅವಕ್ಕೆ ಸ್ವಲ್ಪ ರೆಸ್ಟ್ ಇಲ್ಲ. We need some rejuvenation. ನಿಮ್ಗೆ ಹೇಳ್ತೀನಿ ನಾನು, ರಜೆ ತೊಗೊಂಡಂಗೆ ಕೆಲಸ ಮಾಡು, ಬೆಳಿಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ ತನಕ ಮಾಡು, ಏನಾಗ್ತೀರಾ ನೀವು? ವಾಯ್ಸ್ ಇರಲ್ಲ, ಎನರ್ಜಿ ಇರಲ್ಲ. Same thing it is happening to liver, kidney and stomach. ಅದಕ್ಕೆ ಒಂದು ಅದ್ಭುತವಾದ ಕಲರ್ ತಗೊಂಬಂದಿದೆ ನಿಮ್ಗೆ, ಝೀರೋ. ಇದನ್ನ ನಾವು ಶೂನ್ಯ ಅಂತ ಕರಿತೀವಿ, ಬ್ಲ್ಯಾಕ್. ಇದ್ರ ಕೆಲಸ ಏನಪ್ಪಾ ಅಂತಂದ್ರೆ, ನೀವು ರಾತ್ರಿ ಮಲಗಿ ಬೆಳಗ್ಗೆ ಎದ್ದಾಳ್ತೀರಲ್ಲ, ಏನಾಗ್ತೀರ ಹೇಳಿ? ನಿಮ್ಮ ದೇಹ, ನಿಮ್ಮ ಮೈಂಡು ಎಲ್ಲದು ಶೂನ್ಯಕ್ಕೆ ಹೋಗಿರುತ್ತೆ. ಲೈಟ್ಸ್ ಎಲ್ಲ ಆಫ್ ಮಾಡಿ ಮಲ್ಕೋತೀರಲ್ವಾ ನೀವು? ಯಾಕೆ ಹೇಳಿ? ನಿದ್ದೆ ಬರ್ಲಿ ಅಂತ. ಸೊ ಲೈಟ್ಸ್ ಎಲ್ಲ ಆಫ್ ಮಾಡಿ ನೀವು ಮಲಗಿದಾಗ, ಲೈಟ್ ಆನ್ ಇದ್ರು ನೀವು ಮಲಗಿದ್ರೆ ಮುಗೀತು, ಶೂನ್ಯನೇ. ಅದಕ್ಕೆ ಕನಸುಗಳು ಬಿದ್ದಿಲ್ಲ ಅಂದ್ರೆ, ಮಲಗಿ ಬೆಳಿಗ್ಗೆ ಎದ್ಮೇಲೆ ಕನಸೆಲ್ಲ ನೆನಪಿದೆ ಅಂದ್ರೆ ನೀವು ಶೂನ್ಯಕ್ಕೆ ಜಾರಿಲ್ಲ, ನಿಮ್ ಬಾಡಿ ರೆಜ್ಯುನೇಟ್ ಆಗ್ತಾ ಇಲ್ಲ ಅಂತ. ಕನಸು ಬಿದ್ರೂ ಅದು ಬೆಳಿಗ್ಗೆ ನೆನಪಿರಬಾರ್ದು, ಡಿಸ್ಟರ್ಬ್ಸ್ ಡ್ರೀಮಿ ಸ್ಲೀಪ್ ಇರಬಾರ್ದು. ಒಂದು ಒಳ್ಳೆ ನಿದ್ದೆ ಮಾಡಿ ಬೆಳಿಗ್ಗೆ ಎದ್ದಾಗ ದೇಹದ ನರನಾಡಿಗಳು, ಮಾಂಸಖಂಡಗಳು ಉತ್ಸಾಹವಾಗಿರ್ತವೆ, ಎನರ್ಜೆಟಿಕ್ ಆಗಿರ್ತವೆ. ಅದನ್ನ ನೀವು ಅದೇ ಶೂನ್ಯನ ಆರ್ಗನ್ ಲೆವೆಲ್ ಅಲ್ಲಿ ಕೊಡ್ಬೋದು ಈ ಬ್ಲ್ಯಾಕ್ ಕಲರ್ ಇಂದ. ಮರದ ಬೇರೆ ಹೆಂಗೆ ಭೂಮಿ ಒಳಗಡೆ ಕತ್ಲಲ್ಲಿರುತ್ತೋ ಆ ತರ ಕತ್ಲನ್ನ ನೀವು ಕಿಡ್ನಿ ಕೊಡ್ಬೋದು. ಹೇಗೆ? ದೇಹದ ರಿಫ್ಲೆಕ್ಸ್ ಆದ್ಮೇಲೆ ಕಿಡ್ನಿ ರಿಫ್ಲೆಕ್ಸ್ ಅಲ್ವಾ ಇದು? ಇಲ್ಲಿ ಎರಡಕ್ಕೂ, ಇದು ರೈಟ್ ಕಿಡ್ನಿ, ಇದು ಲೆಫ್ಟ್ ಕಿಡ್ನಿ, ಎರಡಕ್ಕೂ ನೀವು ಬ್ಲ್ಯಾಕ್ ಅಲ್ಲಿ ಝೀರೋ ಬರೀರಿ. ನೋಡಿ, ಇವೆರಡು ಹಿಂಗೆ ಮೇಲಕ್ಕೆ ಹೋದ್ರೆ ಇವೆರಡು ಕುಣಿ ತರ ಬರುತ್ತೆ ಇಲ್ಲಿ. Just write it zero. ನೀವು ಮಾಡೋದೇನಿಲ್ಲ ಇಲ್ಲಿ. ಎಷ್ಟು ದಿವಸ? ಒಂದು ವಾರ. ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ಬೇಕಲ್ವಾ? ಕೆಲವರಿಗೆ ಎರಡು ಮೂರು ದಿನಕ್ಕೆ ಡಿಫ್ರೆನ್ಸ್ ಗೊತ್ತಾಗುತ್ತೆ, ಇನ್ನು ಕೆಲವರಿಗೆ ಅದು ಒಂದು ವಾರ ಎರಡು ವಾರನೂ ಟೈಮ್ ತಗೊಳುತ್ತೆ. ಇಲ್ಲಿ ಕಳ್ಕೊಳ್ಳೋದೇನಿಲ್ಲ. ನೀವು ರಾತ್ರಿ ಒಳ್ಳೆ ನಿದ್ದೆ ಮಾಡಿದಷ್ಟು ಬೆಳಿಗ್ಗೆ ಹಿಂಗ ನಿಮ್ ದೇಹ ಪುಟಿದೇಳುತ್ತ, ಅದೇ ತರ ನೀವು ಝೀರೋ ಬರ್ದಷ್ಟು ಎವ್ರಿ ಡೇ ನಿಮ್ಮ ಕಿಡ್ನಿಗೆ ಎಕ್ಸ್ಟ್ರಾ ಎನರ್ಜಿ ಬರುತ್ತೆ, ಎಕ್ಸ್ಟ್ರಾ ಎನರ್ಜಿ. ಕೆಲವರಿಗೆ ಕಿಡ್ನಿ ಬೆಟರ್ ಇರುತ್ತೆ, ಸ್ಟಮಕ್ ವೀಕ್ ಇರುತ್ತೆ. ಇವತ್ತು ಸ್ಟಮಕ್ ವೀಕ್ ಆದ್ರೆ ನಾಳೆ ಕಿಡ್ನಿ ಮೇಲೆ ತಾನೇ ಲೋಡ್ ಆಗೋದು, ಸರಿಯಾಗಿ ಮಿಕ್ಸಿ ಆಡ್ಸಿಲ್ಲ, ನೀರ್ ಹಾಕಿಲ್ಲ ಅಂತೇಳಿ.